Hello friends, welcome to my channel. ನೋಡಿರಿ, ನಾನು ಈಗ ಸಿಂಪಲಾಗಿ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿರಿ, ಇದು ಏಯ್ಟಿ ಸೆಂಟಿಮೀಟ್ರ್ ತಗೊಂಡಿದ್ದೀನಿ ನಾನು ಕ್ಲಾತ್ ಬಂದುಬಿಟ್ಟು ಲೈನಿಂಗು. ಇದು ಬಂದುಬಿಟ್ಟು ತರ್ಟಿ ಸಿಕ್ಸ್ಗೆ ಹತ್ತಿರ ಇದೆ ಬ್ಲೌಸು, ತರ್ಟಿ ಸಿಕ್ಸ್ ಅಲ್ಲ ತರ್ಟಿ ಫೈವ್ ಆ ರೀತಿ ಇದೆ. ಫಸ್ಟು ನಾವು ಹ್ಯಾಂಡ್ಸ್ ಕಟ್ ಮಾಡ್ಕೊಳ್ಳೋಣ. ಹ್ಯಾಂಡ್ಸ್ ಕಟ್ ಮಾಡ್ಕೊಳ್ಳೋದು ನೋಡಿ, ಹೆಚ್ಚು ಕಮ್ಮಿ ಇದ್ದರೆ ಅದನ್ನು ನೀಟಾಗಿ ಎಲ್ ಸ್ಕೇಲ್ ಹಾಕೊಂಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಳೋದು. ಇವಾಗ ಹ್ಯಾಂಡ್ಸ್ ಹೈಟ್ ತಗೊಬೇಕು ನಾವು. ಹ್ಯಾಂಡ್ಸ್ ಎಷ್ಟು ಇದೆ ಹೈಟ್ ಅನ್ನೋದು ಫಸ್ಟ್ ತಗೊಂಡ್ಬಿಟ್ಟು ಆಮೇಲೆ ಹ್ಯಾಂಡ್ ಲೂಸನ್ನು ತಗೊಳ್ಬೇಕು. ಆಮೇಲೆ ಆರ್ಮಲ್ ಆರ್ಮಲ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಆರ್ಮಲ್ ಡೌನ್ ನಾವು ಡೌನ್ ಕೊಡಬೇಕಲ್ಲ, ಅದಕ್ಕೆ ಫಸ್ಟ್ ಅದು ಎಷ್ಟಿದೆ ಅಂತಂದು ನೋಡ್ತಾಯಿದ್ವಿ. ಅಂದರೆ ಏಯ್ಟ್ ಪಕ್ಕ ಇದೆ, ಏಯ್ಟ್ ಏಯ್ಟ್ ಅಲ್ಲ ಸೆವೆನ್ ಪಾಯಿಂಟ್ ಸೆವೆನ್ ಅಷ್ಟು ಬರ್ತಾಯಿದೆ. ನಾವು ಅದನ್ನು ಸೆವೆನ್ ಪಾಯಿಂಟ್ ಸೆವೆನ್ ಅಂತಂದು ಒಂದು ಸಲ ಮಾರ್ಕ್ ಮಾಡ್ಕೋಬೇಕು. ಇವಾಗ ಹೈಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಫುಲ್ ಬಂದುಬಿಟ್ಟು ಐದು ಮುಕ್ಕಾಲು ಐದೂವರೆ ಅಷ್ಟು ಬರುತ್ತೆ. ಹ್ಯಾಂಡ್ ಡೌನ್ ಅನ್ನೋದು ಮೂರು ಇಂಚ್ ಕೊಡ್ತಾಯಿದ್ದೀನಿ ಇದಕ್ಕೆ. ಆವಾಗ ನಮಗೆ ಯಾವುದೇ ರೀತಿ ಸುಕ್ಕಲಿಲ್ದಲೇ ನೀಟಾಗಿ ಬರುತ್ತೆ. ಈಗ ನೋಡಿರಿ, ಕರೆಕ್ಟಾಗಿ ಸೆವೆನ್ ಪಾಯಿಂಟ್ ಸೆವೆನ್ ಅನ್ನೋದು ಕ್ರಾಸಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋದು. ಇವಾಗ ಹ್ಯಾಂಡ್ ಲೂಸ್ ಕೊಟ್ಟಿರ್ತೀವಲ್ಲ, ಅಲ್ಲಿಗೆ ಸ್ಕೇಲಲ್ಲಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳೋದು. ಇವಾಗ ನೋಡಿರಿ, ಈ ರೀತಿ ಟೇಪ್ ಅರ್ಧಕ್ಕೆ ಮಡಚ್ಬಿಟ್ಟು ನಾವು ಅಲ್ಲಿ ಎಲ್ಲಿ ಕಾರ್ನರ್ ಬಂದಿರುತ್ತಲ್ಲ ಎಲ್ಲಿ ಸ್ಕೇಲ್ ಹತ್ರ, ಅಲ್ಲಿ ಒಂದೂವರೆ ಇಂಚಷ್ಟು ಇಡ್ತಾಯಿದ್ದೀನಿ. ಇವಾಗ ಕರ್ವ್ ಸ್ಕೇಲ್ ತಗೊಂಡ್ಬಿಟ್ಟು ನೀಟಾಗಿ ಆ ಪಾಯಿಂಟಿಗೆ ನಾವು ಜೋಡಿಸ್ಬೇಕು. ಈ ರೀತಿ ಮಾಡ್ಕೊಂಡ್ರೆ ನಮ್ಗೆ ಯಾವುದೇ ರೀತಿ ಸುಕ್ಕಲಿಲ್ದಲೇ ನೀಟಾಗಿ ಬರುತ್ತೆ. ಇವಾಗ ಫ್ರಂಟ್ ಪಾರ್ಟ್ಗೋಸ್ಕರ ಒಂದು ಹಾಫ್ ಇಂಚ್ ಅನ್ನೋದು ಮಾರ್ಕ್ ಮಾಡಿಬಿಟ್ಟು ಅಲ್ಲಿ ಒಂದು ಇಂಚು ಅಷ್ಟು, ಅಂದರೆ ಆ ಗೆರೆಗೆ ಸ್ವಲ್ಪ ಟಚ್ ಆಗೋ ರೀತಿ ಬರಬೇಕು. ಈ ರೀತಿ ಬಂದುಬಿಟ್ರೆ ಫ್ರಂಟ್ ಪಾರ್ಟಲ್ಲಿ ಸುಕ್ಕಲು ಬರೋದಿಲ್ಲ, ನೀಟಾಗಿ ಕಂಕಳ ಹತ್ರ ನೀಟಾಗಿ ಕುತ್ಕೊಳತ್ತೆ. ಇವಾಗ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದೇ ರೀತಿ ಕಟ್ ಮಾಡ್ಕೊಳೋದು. ನಾವು ಇವಾಗ ಹ್ಯಾಂಡ್ಸ್ ಅನ್ನೋದು ಓಪನ್ ಮಾಡ್ಕೊಬಿಟ್ಟು ಡಬಲ್ ಸೈಡ್ ಇರುತ್ತಲ್ಲ ಅದನ್ನು ಮಾತ್ರ ನಾವು ಫ್ರಂಟ್ ಪಾರ್ಟ್ಗೋಸ್ಕರ ಮಾರ್ಕ್ ಮಾಡಿರ್ತೀವಲ್ಲ ಅದನ್ನು ಕಟ್ ಮಾಡಿ ಒಂದು ಸಲ ಮಾರ್ಕ್ ಮಾಡ್ಕೋಬೇಕು. ಇದು ಹ್ಯಾಂಡ್ಸ್ಗೋಸ್ಕರ. ಇಲ್ಲಿ ನಾವು ಖರ್ಚಿಗೋಸ್ಕರ ಎರಡು ಇಂಚು ಬಿಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಕ್ಲಾತು ಇಲ್ಲ, ಅದರಿಂದ ನಾನು ಒಂದು ಕಾಲು ಇಂಚು ಅಷ್ಟು ತಗೊತಾ ಇದ್ದೀನಿ, ಒಂದೂವರೆ ಇಂಚು ಅಷ್ಟು ಎಕ್ಸ್ಟ್ರಾ ತಗೊಳೋದು. ಇವಾಗ ನೋಡಿರಿ, ನೀಟಾಗಿ ಬ್ಲೌಸ್ ಅನ್ನೋದನ್ನು ಹಾಕ್ಕೊಂಡ್ಬಿಟ್ಟು ನಾವು ಎಷ್ಟು ಸೈಜ್ ಬ್ಲೌಸು ಅಂತಂದು ಈ ರೀತಿ ನಾನು ಅಳತೆ ತಗೊತಾ ಇದ್ದೀನಿ. ಇದು ಏನಂತಂದರೆ ಸ್ವಲ್ಪ ಎಂಟು ಇಂಚು ಎಂಟೂವರೆ ಒಂಬತ್ತರವರೆಗೂ ಐತೆ ಇದು ಡೀಪ್ ಅನ್ನೋದು. ಅದರಿಂದ ನಾನು ಈ ರೀತಿ ಇಟ್ಕೊಂಡು ನೋಡ್ತಾಯಿದ್ದೀನಿ. ಅಂದರೆ ಯಾವುದೇ ರೀತಿ ಅದನ್ನು ಹಿಗ್ಗಕ್ಕೆ ಹೋಗಬಾರ್ದು, ನೀಟಾಗಿ ಹಾಕ್ಕೊಂಡ್ಬಿಟ್ಟು ನೋಡ್ಕೋಬೇಕು. ಇವಾಗ ನೋಡಿರಿ, ನಮ್ಗೆ ಎಷ್ಟು ಬಂದಿದೆ ಹೈಟ್ ಅನ್ನೋದು ಅಂದರೆ ರೆ ಅಂದರೆ ರೆಡಿ ಬಂದುಬಿಟ್ಟೆ ನಮಗೆ ಹದಿಮೂರುವರೆ ಐತೆ. ರೆಡಿ ಅನ್ನೋದು ಹದಿಮೂರು ಬ್ಲೌಸು ರೆಡಿ. ನಾವು ಅದಕ್ಕೆ ಹಾಫ್ ಇಂಚ್ ಸಿಕ್ಸ್ಕೊಬಿಟ್ಟು ಹದಿಮೂರುವರೆ ಇಂಚ್ ತಗೊಂಡಿದ್ದೀನಿ. ನೋಡಿ, ಎಂಟು ಮುಕ್ಕಾಲು ಐತೆ ಇದು. ಅಂದರೆ ತರ್ಟಿ ಸಿಕ್ಸ್ಗೆ ಒಂದು ಪಾಯಿಂಟ್ ಅಷ್ಟು ಕಮ್ಮಿ, ನೈನ್ ಇಂಚ್ ಆ ಥರನೇ ಸ್ವಲ್ಪ ಮಾರ್ಕ್ ಮಾಡ್ಕೊಳೋದು. ಅವಾಗ ಕನ್ಫ್ಯೂಸ್ ಇರೋದಿಲ್ಲ. ಸ್ವಲ್ಪ ಒಂದು ಒಂದು ಪಾಯಿಂಟ್ ಅಷ್ಟು ಹೊಲಿಗೆ ಹಾಕ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಈ ಕಡೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಮಾರ್ಜಿನ್ಗೋಸ್ಕರ ಎರಡು ಇಂಚ್ ತಗೊಳೋದು.
ನೆಕ್ಸ್ಟು ನೆಕ್ ಬಿಡ್ತು. ಈ ಸೈಜ್ ಬ್ಲೌಸ್ಗೆ ಇದು ಮೂವತ್ತಾರು ಸೈಜ್ ಬ್ಲೌಸ್ಗೆ ಹತ್ತಿರ ಐತೆ, ಅದರಿಂದ ನಾನು ಎರಡು ಕಾಲಷ್ಟು ತಾಣ್ತಾ ಇದ್ದೀನಿ. ಅಂದರೆ ನೆಕ್ ಬಿಡ್ತು ನೆಕ್ ಬಿಡ್ತು ಎರಡು ಕಾಲು ತಗೊಂಡ್ಬಿಟ್ಟು ಆ ಕಡೆ ಹೊಲಿಗೆ ಹಾಕ್ತೀವಲ್ಲ ನಾವು ಬ್ಲೌಸ್ ಹೊಲ್ದಾದ್ಮೇಲೆ ಅದು ನೆಕ್ ಬಿಡ್ತು ಅನ್ನೋದು ಎರಡೂವರೆ ಬರಬೇಕು, ಆ ರೀತಿ ಇಟ್ಕೋಬೇಕು. ಆವಾಗ ಈ ಬ್ಲೌಸ್ಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಅಲ್ಲೊಂದು ಪಾಯಿಂಟ್ ಮಾಡ್ಕೊಂಬಿಟ್ಟು ರೆಡಿ ಬ್ಲೌಸ್ ತಗೊಂಡ್ಬಿಟ್ಟು ನಾವು ಪೈಪಿಂಗ್ ಹಾಕಿರ್ತೀವಲ್ಲ, ಆ ಪೈಪಿಂಗ್ನ ಅಳತೆ ತಗೋಬಾರ್ದು, ನಾವು ಪೈಪಿಂಗ್ ಬಿಟ್ಟು ಅಳತೆ ತಗೋಬೇಕು. ಅವ್ರ ಶೋಲ್ಡರ್ ಎಷ್ಟಿರುತ್ತೋ ಅಷ್ಟೇ ತಗೊಂಡ್ಬಿಟ್ರೆ ಅದು ಕಸ್ಟಮರ್ ಚಾಯ್ಸು. ನಮಗೆ ಕಡಿಮೆ ಬೇಕು ಅಂತಂದ್ರೂ ಕಸ್ಟಮರಲ್ಲಿ ನಾವು ನೆಕ್ ಬಿಡುತ್ತೆ ಜಾಸ್ತಿ ಬಿಟ್ಬಿಟ್ಟು ಅವ್ರಿಗೆ ಎರಡು ಇಂಚ್ ಅಷ್ಟು ಕೊಡೋದು, ಆ ರೀತಿ ಆಗುತ್ತೆ. ಇವಾಗ ನೋಡಿರಿ ಆರ್ಮ್ ಡೌನು ಆರ್ಮ್ ಡೌನ್ ಬಂದುಬಿಟ್ಟು ಸಿಕ್ಸ್ ಇಂಚ್ ತಗೊತಾಯಿದ್ದೀನಿ. ಕೆಳಗೆ ಕೂಡ ಐದೂವರೆ ಅಷ್ಟೇ ತಗೊಂಡೆ. ಸ್ಕೇಲಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ಕಡೆ ಕೂಡ ಅಷ್ಟೇ ಆರು ಇಂಚಿಗೆ ಮಾರ್ಕ್ ಮಾಡ್ಕೊಬಿಟ್ಟು ಸ್ಕೇಲಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳೋದು. ನೋಡಿ ಎಷ್ಟು ಆರು ಇಂಚ್ ಐತೆ. ಆರು ಇಂಚಲ್ಲಿ ನಾವು ಮಧ್ಯಕ್ಕೆ ಇಟ್ಕೊಂಡ್ಬಿಟ್ಟು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೂರು ಇಂಚಿಗೆ ಮಾರ್ಕೊಂಡು ಕರ್ವ್ ಸ್ಕೇಲ್ ತಗೊಂಡ್ಬಿಟ್ಟು, ಅಂದರೆ ಇದು ಜಾಸ್ತಿ ಇರೋದು ದಪ್ಪ ಇಲ್ಲ, ಅದರಿಂದ ನಾನು ಒಂದೂವರೆ ಅಷ್ಟು ಇಡೋಕ್ಕೆ ಹೋಗ್ತಿಲ್ಲ. ಒಂದೂವರೆ ಇಟ್ಟರೆ ಅದು ಸುಕ್ಲು ಬರ್ತೈತೆ. ಫಸ್ಟ್ ಟೈಮ್ ಅಲ್ಲೇ ಹೊಲ್ದು ಕೊಟ್ಟಿದ್ದೆ, ಅದು ಸುಕ್ಲಿತ್ತು, ಅದರಿಂದ ಇದೇ ರೀತಿ ತಗೊತಾಯಿದ್ದೀನಿ. ನೋಡಿರಿ ನಮ್ಗೆ ಆರ್ಮ್ ರೌಂಡ್ ಬಂದುಬಿಟ್ಟು ನಮ್ಗೆ ಏಳು ಮುಕ್ಕಾಲು ಬೇಕು, ಇಲ್ಲಿ ಜಾಸ್ತಿ ಐತೆ. ಅದರಿಂದ ಸ್ಕೇಲ್ ತಗೊಂಡ್ಬಿಟ್ಟು ಒಂದು ಹಾಫ್ ಇಂಚ್ ಅನ್ನೋದು ಮೇಲೆ ಇಟ್ಕೊಳೋದು. ಅಂದರೆ ಆರ್ಮ್ ಡೌನ್ ಜಾಸ್ತಿ ತಗೊಂಡಿದ್ದೀನಿ ನಾನು, ಅದರಿಂದ ಒಂದೂವರೆ ಅಷ್ಟು ಕೊಟ್ಟರು ಕೂಡ ಅದು ಸುಕ್ಕಲ್ ಥರನೇ ಬರುತ್ತೆ ಅಂತಂದ್ಬಿಟ್ಟು ಲಾಸ್ಟ್ ಟೈಮ್ ಅವ್ರಿಗೆ ಹೀಗೆ ಮಾಡಿಕೊಟ್ಟಿದ್ದೆ, ಅದು ಸ್ವಲ್ಪ ಸುಕ್ಕಲು ಬಂದಿತ್ತು. ಅದರಿಂದ ನಾನು ಆರ್ಮ್ ಡೌನ್ ಅನ್ನೋದೇ ಕಮ್ಮಿ ಇಡ್ತಾಯಿದ್ದೀನಿ, ಅಂದರೆ ಐದು ಮುಕ್ಕಾಲಷ್ಟು. ಇವಾಗ ಮತ್ತೆ ಒಂದು ಸಲ ಟೇಪಲ್ಲಿ ನೀಟಾಗಿ ಇಟ್ಕೊಂಡ್ಬಿಟ್ಟು ಇವಾಗ ಆರ್ಮ್ ಡೌನ್ ಅನ್ನೋದು ನೋಡಿರಿ ಈ ರೀತಿ ನೋಡಿ. ಅಷ್ಟು ಆ ಬಟ್ಟೆ ಎಲ್ಲ ಉಳಿದ್ಬಿಟ್ರೆ ಅದೆಲ್ಲ ಟೈಟ್ ಬಂದುಬಿಡುತ್ತೆ, ಲೂಸ್ ಬರುತ್ತೆ ಅದು ಸ್ವಲ್ಪ ಹೆಚ್ಚಾಗಿ ಕೊಟ್ಬಿಟ್ರೆ ಸುಕ್ಕಲು ಜಾಸ್ತಿ. ನೋಡಿರಿ ಇವಾಗ ಕರೆಕ್ಟಾಗಿ ಏಳು ಮುಕ್ಕಾಲು ಅನ್ನೋದು ನನಗೆ ಕರೆಕ್ಟಾಗಿ ಬಂತು. ಈ ರೀತಿ ಅಡ್ಜಸ್ಟ್ಮೆಂಟ್ ಅನ್ನೋದು ಮಾಡ್ಕೋಬೇಕು ಆರ್ಮ್ ಡೌನ್ ಹತ್ರ. ನೆಕ್ ಅನ್ನೋದು ಕರೆಕ್ಟಾಗಿ ಕೊಟ್ಬಿಟ್ಟು ಆರ್ಮ್ ಡೌನ್ ಕರೆಕ್ಟಾಗಿ ಬಂದರೆ ಅಸಲು ಭುಜ ಅನ್ನೋದೇ ಜಾರೋದಿಲ್ಲ. ಇವಾಗ ನೋಡಿರಿ ನೆಕ್ ಡೌನು, ಈ ನೆಕ್ ಡೀಪ್ ಬಂದುಬಿಟ್ಟು ನೈನ್ ಇಂಚ್ ಹೇಳಿದ್ನಲ್ಲ, ನೈನ್ ಇಂಚ್ ನಾಲ್ಕೂವರೆ. ಆ ನೈನ್ ಇಂಚ್ ಮಾರ್ಕ್ ಅಂದರೆ ಇದು ನಾನು ಖರ್ಚು ಸಮೇತ ತಗೊಂಡಿದ್ದೀನಿ. ಅದನ್ನು ಹಾಫ್ ಇಂಚು ಸ್ವಲ್ಪ ಕೆಳಗಡೆ ಬರುತ್ತೆ ಹೊಲ್ದಾದ್ಮೇಲೆ. ಒಟ್ಟು ರೆಡಿ ಬಂದುಬಿಟ್ಟು ಒಂಬತ್ತು ಇಂಚಿದೆ, ಅಲ್ಲಿಗೆ ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಳೋದು. ಸ್ಕೇಲಲ್ಲಿ ಸ್ವಲ್ಪ ಮೇಲೆ ನಾನು ಎರಡು ಕಾಲು ಇಂಚ್ ಕೊಟ್ಟಿದ್ದೀನಿ, ಕೆಳಗಡೆ ಬಂದುಬಿಟ್ಟು ಸ್ವಲ್ಪ ಮೂರು ಇಂಚ್ ಕೊಟ್ಟಿದ್ದೀನಿ, ಸ್ವಲ್ಪ ಬ್ರಾಡಾಗಿ ಬರಲಿ ಅಂತಂದು. ಈ ರೀತಿ ಕರೋ ಸ್ಕೇಲಲ್ಲಿ ಒಂದು ರೌಂಡ್ ಮಾಡ್ಕೊಳೋದು. ಇವಾಗ ನಾವೇನು ಕಟ್ ಮಾಡಿರ್ತೀವೋ ಅದೊಂದು ಸಲ ಕಟ್ ಮಾಡ್ಕೊಳೋದು. ಇವಾಗ ಸೊಂಟದ ಸುತ್ತಳತೆ ಕೂಡ ಅಷ್ಟೇ ತರ್ಟಿ ಒನ್ ಅಷ್ಟಿದೆ. ಆ ತರ್ಟಿ ಒನ್ನು ಬರುತ್ತಲ್ಲ, ಆ ತರ್ಟಿ ಒನ್ಗೆ ನಾವು ಡಿವೈಡೆಡ್ ಏಯ್ಟ್ ಫೋರ್ ಮಾಡಿದ್ರೆ ಏಳು ಮುಕ್ಕಾಲು ಅಷ್ಟು ಬರುತ್ತೆ. ಏಳು ಮುಕ್ಕಾಲಿಗೆ ಮತ್ತು ಪ್ಲಸ್ ಒನ್ ಇಂಚ್, ಅಂದರೆ ನಾವು ಅಲ್ಲೊಂದು ಡಿ ನಾವೇನು ಅಲ್ಲೊಂದು ನಾವು ಮಾರ್ಕ್ ಮಾಡ್ತೀವಲ್ಲ ನೋಡಿ, ಈ ರೀತಿ ಟೇಪಲ್ಲಿ ನೀಟಾಗಿ ಮಾಡ್ಕೊಂಡ್ಬಿಟ್ಟು ಮಧ್ಯಕ್ಕೆ ಮಡಿಸ್ಬಿಟ್ಟು ಅಲ್ಲಿ ಡಾಟ್ ಕೊಡಬೇಕು. ಈಗ ಡಾಟ್ ಕೊಟ್ಬಿಟ್ಟು ಹಾಫ್ ಹಾಫ್ ಇಂಚೇ ಕೊಡಬೇಕು, ಜಾಸ್ತಿ ಕೊಡೋಕ್ಕೆ ಹೋಗ್ಬಾರ್ದು. ಜಾಸ್ತಿ ಕೊಟ್ಟರೆ ಏನಾಗುತ್ತಂದರೆ ನಾವು ನೆಕ್ಕು ಅನ್ನೋದು ಅದು ಆಟೋಮೆಟಿಕ್ಕಾಗಿ ಜಾಸ್ತಿ ಆಗ್ತಾ ಇರ್ತದೆ. ಅದರಿಂದ ಈ ರೀತಿ ನೀಟಾಗಿ ಕೊಡಬೇಕು. ಹಾಫ್ ಇಂಚ್ ಕೊಟ್ಟರೆ ಸಾಕು. ಇವಾಗ ನೆಕ್ಸ್ಟ್ ಫ್ರಂಟ್ ಪಾರ್ಟ್ಗೋಸ್ಕರ ಮಾರ್ಕಿಂಗ್ ಮಾಡ್ಕೊತಿದ್ದೀನಿ ನೋಡಿ. ಫ್ರಂಟ್ ಪಾರ್ಟಲ್ಲಿ ನೀಟಾಗಿ ನಾವು ಸ್ಕೇಲಲ್ಲಿ ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಇಟ್ಕೊಂಡ್ಬಿಟ್ಟು ನಾವೇನು ಕರೆಕ್ಟಾಗಿ ಬ್ಯಾಕ್ ಪಾರ್ಟ್ ನಾವು ಕಟ್ ಮಾಡಿರ್ತೀವಲ್ಲ ಮಾರ್ಕ್ ಮಾಡಿ, ಆ ಮಾರ್ಕ್ ಹೆಂಗೈತೆ ಹಂಗೆ ನೀಟಾಗಿ ಸ್ಕೇಲಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ಮಾರ್ಕ್ ಮಾಡ್ಕೋಬೇಕು. ಇದರಲ್ಲೇನು ವ್ಯತ್ಯಾಸ ಮಾಡೋಂಗಿಲ್ಲ, ಫುಲ್ ಕರೆಕ್ಟಾಗಿ ಅದೆಷ್ಟು ಹೇಗೆ ನಾವು ಮಾರ್ಕ್ ಮಾಡಿರ್ತೀವೋ ಅದೇ ರೀತಿ ಮಾರ್ಕ್ ಮಾಡ್ಕೊಂಡು ಹೋಗೋದು. ಫ್ರಂಟ್ ಪಾರ್ಟ್ಗೆ ಜಾಸ್ತಿ ಲೂಸ್ ಬರಬಾರ್ದು, ಕರೆಕ್ಟಾಗಿ ಕೊಡ್ತಾಯಿದ್ರೆ ನಾವು ಫ್ರಂಟ್ ಪಾರ್ಟಲ್ಲಿ ಇಳಿ ಬಿದ್ದಿರೋ ಥರ, ಇಲ್ಲಾಂದರೆ ಫುಲ್ ಟೈಟು, ಇಲ್ಲಾಂದರೆ ಒಂಥರ ಕಪ್ಸ್ ಹತ್ರ ಟೈಟಾಗಿ ಹಿಡ್ಕೊಳೋ ಥರ ಆ ರೀತಿ ಎಲ್ಲ ಬಂದುಬಿಡ್ತದೆ. ಬಟ್ ಅವ್ರ ಬ್ಲೌಸಲ್ಲಿ ಇದು ಅಳತೆ ಬ್ಲೌಸ್ ಕೊಟ್ಬಿಟ್ಟು ಇದು ಚೆನ್ನಾಗೈತೆ ಅಂತಂದಾಗ ನಾವು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ಅನ್ನೋದು ನೋಡಿ. ಇವಾಗ ಫ್ರಂಟ್ ಪಾರ್ಟ್ಗೋಸ್ಕರ ಹಾಫ್ ಇಂಚ್ ಅನ್ನೋದು ಒಳಗಡೆ ಕಾಣ್ತಾ ಇದ್ದೀನಿ ಇಲ್ಲಿ ನಾನು. ಇದು ಫ್ರಂಟ್ ಕರ್ವ್ ತಗೊಳ್ಬೇಕು. ಮತ್ತು ಫ್ರಂಟ್ ಪಾರ್ಟ್ ನಾವು ಅಲ್ಲಿ ಫ್ರಂಟ್ ಪಾರ್ಟಲ್ಲಿ ಫ್ರಂಟ್ ಡೀಪ್ ನೋಡೋಣ. ಫ್ರಂಟ್ ಡೀಪ್ ಬಂದ್ಬಿಟ್ಟು ಬ್ಲೌಸಲ್ಲಿ ಬ್ಲೌಸ್ನ ನೀಟಾಗಿ ನಾವು ಹಾಕ್ಕೊಂಡ್ಬಿಟ್ಟು ಅವ್ರದ್ದು ಎಷ್ಟೈತೆ ಅಂತ ನೋಡ್ಕೋಬೇಕು. ಉಕ್ಸ್ ಹಾಕ್ಬಿಟ್ರಿ ಬ್ಲೌಸ್ಗೆ, ಬ್ಲೌಸ್ಗೆ ಉಕ್ಸ್ ಹಾಕಿದ್ರೆ ನೀಟಾಗಿ ಕರೆಕ್ಟಾಗಿ ಗೊತ್ತಾಗುತ್ತೆ ನೋಡಿ. ರೆಡಿ ಬಂದ್ಬಿಟ್ಟು ನಾನೇನು ಹಿಗ್ತಾ ಇಲ್ಲ, ಸುಮ್ಮನೆ ಜಸ್ಟ್ ಉಕ್ಸ್ ಹಾಕ್ಬಿಟ್ಟು ನೋಡ್ತಾ ಇದ್ದೀನಿ. ಆರೂವರೆ ಅಷ್ಟು ಬರುತ್ತೆ. ಆರೂವರೆ ಅಷ್ಟು ಬಂದರೆ ನಾವು ಮಾರ್ಜಿನ್ ಇಟ್ಟಿದ್ದೀನಲ್ಲ ಅಲ್ಲಿಂದನೇ ತಗೊತಾ ಇದ್ದೀನಿ. ಆರೂವರೆ ನಾವು ಆಟೋಮೆಟಿಕ್ಕಾಗಿ ನಾವು ಹೊಲ್ದಾದ್ಮೇಲೆ ಅದು ಆರೂವರೆ ಕರೆಕ್ಟಾಗೆ ಬರುತ್ತೆ. ಇಷ್ಟೇ ತಗೊಳ್ರಿ. ನಾವು ಕಚ್ಬಿಟ್ಟು ಇನ್ನೂ ಕೆಳಗಿಟ್ಟು ಅದು ಜಾಸ್ತಿ ಎಡವಟ್ಟಾಗಿ ಹೋಗ್ಬಿಡ್ತತೆ. ನೀಟಾಗಿ ಅದೆಷ್ಟು ಆರೂವರೆ ಅಂತ ಬಂದಿತ್ತಲ್ಲ ಮಾರ್ಜಿನ್ ಸಮೇತ ನಾನು ಆರೂವರೆ ಇಟ್ಟಿದ್ದೀನಿ. ಹೊಲ್ದಾದ್ಮೇಲೆ ಅದು ಆರೂವರೆ ಬರುತ್ತೆ. ಯಾಕಂದರೆ ಇಲ್ಲಿ ಮೇಲೆ ಹೋಗುತ್ತಲ್ಲ ಖರ್ಚಿಗೋಸ್ಕರ, ಅವಾಗ ಆರು, ಕೆಳಗೆ ಬಂದಾಗ ಆರೂವರೆ ಬರುತ್ತೆ. ಈ ರೀತಿ ಒಂದು ಕಾಲು ಇಂಚು ಸ್ವಲ್ಪ ಆ ಕಡೆ ತಗೊಂಬಿಟ್ಟು ಬ್ರಾಡ್ ಕೊಡ್ತಾಯಿದ್ದೀನಿ. ಈ ರೀತಿ ರೌಂಡಾಗಿ ಒಂದು ಶೇಪ್ ಕೊಟ್ಟು ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋದು. ಇವಾಗ ನಮಗೆ ಫ್ರಂಟ್ ಪಾರ್ಟಲ್ಲಿ ಫ್ರಂಟ್ ಕರ್ವ್ ತೆಗೆದಿದ್ದೀವಿ, ಆರ್ಮೋಲ್ ಡೌನ್ ಹತ್ರ ಫ್ರಂಟ್ ಡೀಪ್ ತೆಗೆದಿದ್ದೀವಿ. ಇವಾಗ ಫ್ರಂಟ್ ಹೈಟ್ ಎಷ್ಟಿದೆ ಅಂತ ನೋಡ್ಕೊಳೋದು. ಬ್ಲೌಸಲ್ಲೇ ನಾವು ಫ್ರಂಟ್ ಹೈಟ್ ಕೊಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗೈತೆ ಬ್ಲೌಸ್ ಅಂತ ಹೇಳಿದ್ದಾರೆ. ಅದರಿಂದ ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಅಂದರೆ ನಮಗೆ ಚೆಸ್ಟ್ ಪಾಯಿಂಟ್ ಅನ್ನೋದು, ಚೆಸ್ಟ್ ಪಾಯಿಂಟ್ ನಾವು ಹೊಲ್ದಿರ್ತೀರಲ್ಲ ಅದನ್ನು ಹಿಡ್ಕೋಬೇಕು. ಮತ್ತು ಅದರಿಂದ ಕೆಳಗಡೆ ಎಷ್ಟಿದೆ ಅಂತ ನೋಡ್ಕೊಳೋದು. ಇದೊಂದು ಟೂ ಇಂಚ್ ಅಷ್ಟು ಇದೆ ಅಷ್ಟೆ ಕಪ್ಪು, ಅಂದರೆ ಚೆಸ್ಟ್ ಪಾಯಿಂಟಿಂದ ಕೆಳಗಡೆ ಬರುತ್ತಲ್ಲ ಅದು.
ಇದೇ ಇಟ್ಬಿಟ್ಟು ನಾವು ಎರಡೂವರೆ ಅಂತ ಅಂದು ಇಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ, ಜಾಸ್ತಿ ಅದು ಕಪ್ ಸೈಜ್ ಅನ್ನೋದು ಅಲ್ಲೆಲ್ಲ ಲೂಸ್ ಬಂದುಬಿಡುತ್ತೆ. ಇವಾಗ ನಮ್ಮ ಕಪ್ ಕಪ್ ಅನ್ನೋದು ಅಲ್ಲಿ ಚೆಸ್ಟ್ ಪಾಯಿಂಟು ಅಗಲ ಎಷ್ಟಿದೆ ಅಂತ ನೋಡ್ಕೊಳೋದು. ನೋಡಿರಿ, ನಾವಲ್ಲಿ ಡೀಪ್ ಕೊಟ್ಟಿರ್ತಾರಲ್ಲ ಚೆಸ್ಟ್ ಪಾಯಿಂಟು, ಅಲ್ಲಿಂದ ಹುಕ್ಸ್ ಪಾಯಿಂಟು ಇರುತ್ತಲ್ಲ ಅಲ್ಲಿ ಹಿಡ್ಕೊಂಡ್ಬಿಟ್ಟು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನೋಡಿರಿ, ಮೂರುವರೆ ಅಷ್ಟು ಬಂದೈತೆ, ಅದೇ ಮೂರುವರೆನ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ಇವಾಗ ಚೆಸ್ಟ್ ಡಾಟು ಡಾಟ್ ಬಿಡುತ್ತೆ ಎಷ್ಟಿದೆ ಅಂತ ನೋಡ್ಕೋಬೇಕು. ಮೇಯ್ನ್ ಡಾಟ್ ಇದೆ ನೋಡಿರಿ, ಮೇಯ್ನ್ ಡಾಟ್ ಹೈಟು ಅಗಲ ಕೊಟ್ಟಿದ್ದೀವಿ ಅಂದರೆ ಕಪ್ ಹತ್ರ ಯಾವುದೇ ರೀತಿ ಲೂಸ್ ಆಗಲಿ ಟೈಟ್ ಆಗಲಿ ಬರೋದಿಲ್ಲ. ಒಂದು ಮುಕ್ಕಾಲು ಮುಕ್ಕಾಲು ಇಂಚ್ ಅಷ್ಟಿದೆ, ಮುಕ್ಕಾಲು ಇಂಚ್ ಆ ಕಡೆ ಈ ಕಡೆ ಮುಕ್ಕಾಲು ಇಂಚು ಇಷ್ಟೇ ಕೊಡಬೇಕು. ಇದು ಜಾಸ್ತಿ ಎರಡೂವರೆ ಮೂ ಆ ರೀತಿ ಇಟ್ಕೊಂಡ್ಬಿಟ್ರೆ ಚೆಸ್ಟ್ ಹತ್ರ ಜಾಸ್ತಿ ಲೂಸ್ ಬಂದುಬಿಡುತ್ತೆ. ಇವಾಗ ನಾನು ಸೈಡ್ ಜಾಯಿಂಟ್ ಕಡೆ ಮಾತ್ರ ನಾನು ಎಲ್ಲ ಬ್ಲೌಸ್ಗೂ ಎರಡೂವರೆನೇ ಕೊಡ್ತೀನಿ. ಎರಡೂವರೆ ಪಟ್ಟಿ ಅಷ್ಟು ಕೊಟ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ಎರಡೂವರೆಗೆ ಮಾರ್ಕ್ ಮಾಡಿಬಿಟ್ಟು ಖರ್ಚಿಗೋಸ್ಕರ ನಾವು ಕ್ಲಾತ್ ಬಿಡಬೇಕಲ್ಲ, ಖರ್ಚು ಕೂಡ ಇಟ್ಕೊಂಡ್ಬಿಟ್ಟು ನಾನು ಅದನ್ನು ಮಾರ್ಕ್ ಮಾಡಿ ಸೈಡ್ ಜಾಯಿಂಟ್ ಕಡೆ. ಇವಾಗ ನೆಕ್ಸ್ಟು ಉಕ್ಸ್ ಪಟ್ಟಿ, ಉಕ್ಸ್ ಪಟ್ಟಿಯಲ್ಲಿ ನೋಡ್ಕೊಂಡು ನಾವು ಉಕ್ಸ್ ಪಟ್ಟಿ ಹತ್ರ ಬೆಲ್ಟ್ ಶೇಪ್ ಇಟ್ಟಿರ್ತೀವಲ್ಲ, ಅದು ಎಲ್ಲಿದೆ ಅಂತ ನೋಡ್ಕೊಂಡ್ಬಿಟ್ಟು ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿರಿ, ಮೇಲ್ಗಡೆ ಸ್ವಲ್ಪ ಒಂದು ಕಾಲು ಇಂಚಷ್ಟು ಬಿಟ್ಬಿಟ್ಟು ನೋಡ್ಕೊತಾ ಇದ್ದೀನಿ. ಈ ರೀತಿ ವಿಡಿಯೋದಲ್ಲಿ ತೋರಿಸ್ತೀನಲ್ಲ ಆ ರೀತಿ ಅದು ಏನು ನಾವು ಬೆಲ್ಟ್ ಶೇಪ್ ಇರ್ತದಲ್ಲ ಅಲ್ಲಿಗೆ ಮಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಒಂದು ಇಂಚು ಕೆಳಗಡೆ ಮಾರ್ಕ್ ಮಾಡ್ಕೊಂಡು, ಅಂದರೆ ಮಧ್ಯದಲ್ಲಿ ಒಂದು ಡಾಟ್ ಕೊಡ್ತೀವಿ ಮತ್ತು ಖರ್ಚಿಗೋಸ್ಕರ ಅಷ್ಟು ಸೇರಿಸ್ಬಿಟ್ಟು ಒಂದು ಇಂಚು ಅಲ್ಲಿಂದ ಕ್ರಾಸಾಗಿ ನಾವು ಚೆಸ್ಟ್ ಮಾರ್ಕ್ ಮಾಡಿರ್ತೀವಲ್ಲ ಮೇಯ್ನ್ ಡಾಟ್ಗೆ ಅಲ್ಲಿಗೆ ಜಾಯಿಂಟ್ ಮಾಡಿ ಈ ರೀತಿ ಕಟ್ ಮಾಡ್ಕೊಳೋದು. ಇವಾಗ ಫ್ರಂಟ್ ಪಾರ್ಟಲ್ಲಿ ಒಂದೊಂದು ಸಲ ಉಕ್ಸು ಗ್ಯಾಪ್ ಇರುತ್ತೆ, ಅದನ್ನು ಕೂಡ ನೋಡ್ಕೋಬೇಕು, ಒಂದು ಸಲ ಅಳತೆ ಮಾಡ್ಕೋಬೇಕು. ಒಬ್ಬೊಬ್ರು ಕರೆಕ್ಟಾಗಿ ತುಂಬ ಚೆನ್ನಾಗೈತೆ ಬ್ಲೌಸ್ ಅಂತಂದು ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಇಷ್ಟೊಂದು ಗ್ಯಾಪ್ ಐತಲ್ಲ ಅಂತಂದು ಅದನ್ನೊಂದು ಸಲ ಚೆಕ್ ಮಾಡ್ಕೊಂಡು ನೋಡ್ಕೋಬೇಕು. ಇವಾಗ ನೋಡಿರಿ, ಉಕ್ಸ್ ಕಡೆ ತಗೊಳ್ಬೇಕು. ಉಕ್ಸ್ ಕಡೆ ತಗೊಂಡ್ಬಿಟ್ಟು ಟೇಪ್ನ ಉಕ್ಸ್ ಪಟ್ಟಿ ಹತ್ರ ಇಟ್ಬಿಟ್ಟು ನೀಟಾಗಿ ಅಳತೆ ಮಾಡ್ಕೋಬೇಕು. ನೋಡಿರಿ, ಮಾರ್ಜಿನ್ನು ಅದೆಲ್ಲ ಸೇರಿಬಿಟ್ಟು ನನಗೆ ಅಂದರೆ ಅಲ್ಲಿ ಡಾಟ್ ಕೊಟ್ಟಿರ್ತೀವಲ್ಲ, ಒಟ್ಟು ಎಂಟೂವರೆ ಆಯ್ತಿದು. ತಿರ್ಗಾ ಡಾಟ್ಗೋಸ್ಕರ ಹಾಫ್ ಇಂಚ್ ಬೇಕಲ್ಲ ನಮಗೆ, ಅದಕ್ಕೋಸ್ಕರ ಅದನ್ನು ಸೇರಿಸ್ಬಿಟ್ಟು ನಾನು ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಎಲ್ಲಿ ನಾವು ಉಕ್ಸ್ ಪಟ್ಟಿಗೋಸ್ಕರ ಸ್ವಲ್ಪ ತೆಗ್ದಿರ್ತೀವಲ್ಲ ಅದನ್ನು ಸೇರಿಸ್ಬಿಟ್ಟು ತಗೋಬೇಕು.
ನೆಕ್ಸ್ಟ್ ನೋಡಿ, ಕಪ್ ಕೆಳಗಡೆ ನಾವು ಕಪ್ ಸೈಜ್ ಇವಾಗ ಬೆಲ್ಟ್ ಶೇಪ್ ಕೊಟ್ಟಿರ್ತೀವಲ್ಲ, ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅದನ್ನು. ಅದು ಕೂಡ ನಾನು ಅಳತೆ ಮಾಡ್ಕೊತೀನಿ, ಅವಾಗ ಅಳತೆ ಮಾಡ್ಕೊತೀನಿ ನಾನು ಹಾಕಿರೋ ಡಾಟ್ ಕರೆಕ್ಟಾ ರೈಟಾ ಅಂತಂದು ನನಗಿಲ್ಲೇ ಗೊತ್ತಾಗುತ್ತೆ. ನೋಡಿರಿ, ಎಂಟೂವರೆ ಅಷ್ಟು ಬಂದೈತೆ. ನೋಡಿ, ನಾನು ಡಾಟ್ ಮಾಡಿದ್ದೆ, ಆ ಡಾಟ್ ಬಿಟ್ಟು ನಾವು ಅದನ್ನು ನೋಡ್ಕೋಬೇಕು. ಮೂರುವರೆ ಈ ಕಡೆ ಬಂದುಬಿಟ್ಟು ಮೂರು ಕಾಲಿದೆ ಉಕ್ಸ್ಪಟ್ಟೆ ಹತ್ರ, ಅಲ್ಲಿಂದ ಎಂಟೂವರೆ ಎಂಟು ಕಾಲಷ್ಟು ಮಾರ್ಕ್ ಮಾಡ್ಕೊತೀನಿ. ಆ ಮಾರ್ಕ್ ಮಾಡ್ಕೊಬಿಟ್ಟು ಆವಾಗ ನಾನೊಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂತೀನಿ. ಆವಾಗ ನಾವು ಡಾಟ್ ಹಿಡ್ದಾಗ ಕೂಡ ಹೆಚ್ಚು ಕಮ್ಮಿ ಬರ್ತಲ್ಲ, ನೀಟಾಗಿ ಬರುತ್ತೆ. ಇಷ್ಟೇ ಫ್ರೆಂಡ್ಸ್ ಇದು. ಇವಾಗ ಸೆಕೆಂಡ್ ಡಾಟ್ಗೋಸ್ಕರ ಇದು ಕೂಡ ಅಷ್ಟೇ ಎಷ್ಟು ಬಂದಿದೆ ಅಂತ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಇವಾಗ ಮಧ್ಯಕ್ಕೆ ನಾನು ಇವಾಗ ನಾಲ್ಕು ಐದು ಇಂಚ್ ಬಂದಿದೆ ಅಂತ ಎರಡೂವರೆಗೆ ನಾನು ಮಾರ್ಕ್ ಮಾಡ್ಕೊಳಲ್ಲ, ಅದಕ್ಕಿಂತ ಸ್ವಲ್ಪ ಡೌನ್ ಬರ್ತೀನಿ. ಆವಾಗ ಏನಂದರೆ ಉಕ್ಸತ್ರ ಬರೋದಿಲ್ಲ ಇದು ಡಾಟ್ ಅನ್ನೋದು. ಎರಡೂವರೆಗೆ ಹಾಕಿವಿ ಅಂದರೆ ಸ್ವಲ್ಪ ಉಕ್ಸತ್ರ ಪಕ್ಕ ಬಂದುಬಿಡ್ತದೆ, ಅದನ್ನು ಕೆಳಗಡೆ ಇಟ್ಕೋಬೇಕು, ಆವಾಗ ಚೆನ್ನಾಗಿ ಗೊತ್ತಾಗೋದು. ನೋಡಿರಿ, ಈ ರೀತಿ ಸ್ಕೇಲಲ್ಲಿ ನಾವು ಡಾಟ್ನ ನೀಟಾಗಿ ಇಟ್ಕೊಬಿಟ್ಟು ಇಲ್ಲಿ ಆರ್ಮ್ ಡೌನು ಇಟ್ಟಿದ್ದೀವಲ್ಲ, ಅಲ್ಲಿಂದ ಹಾಫ್ ಇಂಚ್ ಅನ್ನೋದು ನಮಗೆ ಆ ಕಡೆ ಬರಬೇಕಷ್ಟೆ. ಮೂರನೇ ಡಾಟು ಮೂರುವರೆ ಕೊಡ್ತಾಯಿದ್ದೀನಿ. ಚೆಸ್ಟ್ ಜಾಸ್ತಿ ಇಲ್ಲಲ್ಲ, ಅದಕ್ಕೆ ಚೆಸ್ಟ್ ಜಾಸ್ತಿ ಇದ್ದರೆ ಅದನ್ನು ಮೇಲಕ್ಕೆ ಹೋಗ್ತಾ ಇರ್ತತೆ ಮೂರನೇ ಡಾಟ್ ಅನ್ನೋದು. ಚೆಸ್ಟ್ ಕಮ್ಮಿ ಐತೆ ಅಂದರೆ ಮೂರನೇ ಡಾಟ್ ಅನ್ನೋದು ಕೆಳಗಡೆ ಬರ್ತಾ ಇರುತ್ತೆ, ಆವಾಗ ಅಲ್ಲಿ ಲೂಸ್ ಬರೋದಿಲ್ಲ. ನೋಡಿ, ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದನ್ನು ನೀಟಾಗಿ ಕಟ್ ಮಾಡ್ಕೊಳೋದು ಈ ರೀತಿ ಸ್ಟ್ರೈಟಾಗಿ. ನಾವಿಲ್ಲಿ ಡಾಟ್ ಹತ್ರ ಮೇನ್ ಡಾಟ್ ಹತ್ರ ಸ್ವಲ್ಪ ಕ್ಲಾತ್ ಕಮ್ಮಿ ಇದೆ, ಅದನ್ನು ಹೊಲಿಯೋ ಸಾರಿ ಜಾಯಿಂಟ್ ಮಾಡ್ಕೊಳೋದು. ಈ ರೀತಿ ಕಟ್ ಮಾಡಿಬಿಟ್ಟು ನಮಗೆ ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಕೆಳಗಡೆ ಕೂಡ ಒಂದು ಸಲ ಮಾರ್ಕ್ ಮಾಡ್ಕೊಳೋದು. ಇವಾಗ ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಕಟ್ ಮಾಡೋ ಸಾರಿ ನೀಟಾಗಿ ನೋಡಿ, ನಾನು ಈ ರೀತಿ ಶೇಪ್ ಬೆಲ್ಟ್ ತೆಗೆಯೋದಕ್ಕೆ ಕ್ಲಾತು. ಇವಾಗ ಬ್ಲೌಸಲ್ಲಿ ಸ್ಕೇಲಲ್ಲಿ ತಗೊಂಡ್ಬಿಟ್ಟು ನಾನು ಮಾರ್ಜಿನ್ ಕೂಡ ಇಲ್ಲೇ ಮಾಡ್ಕೊಬಿಡ್ತೀನಿ ನೀಟಾಗಿ. ಒಂದು ಸಲ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಬಿಟ್ಟು ತಿರ್ಗಾ ಮಾರ್ಜಿನ್ಗೋಸ್ಕರ ಖರ್ಚಿಗೋಸ್ಕರ ಅದನ್ನು ಡಬಲ್ ಮಾಡ್ಕೊತೀನಿ. ಇವಾಗ ನಾವು ಸೈಡ್ ಜಾಯಿಂಟ್ ಕಡೆ ಎಷ್ಟು ಬಿಟ್ಟಿದ್ದೀನಿ, ಎರಡೂವರೆ ಬಿಟ್ಟಿದ್ದೀನಲ್ಲ, ಅದನ್ನು ಕನ್ಫ್ಯೂಸ್ ಇಲ್ದಲೆ ಎರಡೂವರೆ ಅನ್ನೋದು ನಾನು ಮಾರ್ಕ್ ಮಾಡ್ಕೊಬಿಡ್ತೀನಿ. ಸೈಡ್ ಜಾಯಿಂಟ್ ಮಾಡ್ತೀವಲ್ಲ ಆ ಕಡೆ ಎರಡೂವರೆ ಅನ್ನೋದು ತಗೊಂಡ್ಬಿಟ್ಟು ತಿರ್ಗಾ ಉಕ್ಸ್ ಪಟ್ಟಿ ಕಡೆ ನೋಡ್ಕೊಳೋದು. ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ ಅಂತ ನೋಡ್ಕೊಂಡ್ರೆ ಎರಡೂವರೆ ಬರುತ್ತೆ ಫುಲ್ ಎಲ್ಲ ಸೇರಿಸ್ಬಿಟ್ಟು, ಅಂದರೆ ರೆಡಿ. ಅದಕ್ಕೆ ಕೆಳಗಡೆ ಮಾರ್ಜಿನ್ ಆಲ್ರೆಡಿ ಬಿಟ್ಟಿದ್ದೀನಿ, ಮೇಲ್ಗಡೆ ಒಂದು ಹಾಫ್ ಇಂಚ್ ನೋಡಿ ಮೂರು ಇಂಚಿಗೆ ಈ ರೀತಿ ಮಾರ್ಜಿನ್ ಮಾಡ್ಕೊಳೋದು. ಉದ್ದ ಬಂದುಬಿಟ್ಟು ಟೆನ್ ಇಂಚ್ವರೆಗೂ ತಗೊಂಡಿದ್ದೀನಿ.
ಫುಲ್ ಟೆನ್ ಇಂಚ್ವರೆಗೂ ನೋಡಿ ಇಷ್ಟು ತಗೊಂಡಿದ್ದೀನಿ. ಇವಾಗ ನಾವೇನು ಎರಡೂವರೆ ಅಂತ ಅನ್ನೋದು ಸ್ವಲ್ಪ ಅಲ್ಲಿ ಚೂರು ಮಾರ್ಕ್ ಮಾಡ್ಕೊಬಿಟ್ಟು ನೀಟಾಗಿ ಮಾರ್ಕ್ ಮಾಡ್ಕೊಬಿಟ್ರೆ ಶೇಪ್ ಬೆಲ್ಟ್ ಅನ್ನೋದು ರೆಡಿ ಆಗಿಬಿಡುತ್ತೆ. ಇಷ್ಟ ಆದರೆ ಲೈಕ್ ಮಾಡಿರಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ರೀತಿ ಮಾಡಿ ಮಾಡ್ಕೊಬಿಟ್ಟು ನಾವು ಕಟ್ ಮಾಡೋದು. Thank you friends ಇಲ್ಲಿವರೆಗೂ ನೋಡಿರೋದಕ್ಕೆ. ನೆಕ್ಸ್ಟು ನಾನು ನೆಕ್ ಬಿಡ್ತು ಶೋಲ್ಡ್ರ್ ಎಷ್ಟು ಇಡಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾಳೆ ಬರುತ್ತೆ ಅದು ವೀಡಿಯೋ. ಅದನ್ನೊಂದು ಸಲ ನೋಡಿದ್ರೆ ನಮಗೆ ಹೇಗೆ ಕಟ್ ಮಾಡೋದು ಅಂತ ಡೀಟೇಲಾಗಿ ಹೇಳ್ತೀನಿ. Thank you friends.